ಮಕ್ಕಳೇ, ಫೋರ್ತ್ ಒನ್, ABCD ಒಂದು ವಜ್ರಾಕೃತಿ. ವಜ್ರಾಕೃತಿ ಅಂತ ಹೇಳಿದ್ರೆ ರಾಂಬಸ್ ಅಂತ ತಗೊಳ್ಳೋಣ. ABCD ಅನ್ನು ಏನಂತ ತಗೊಳ್ಳೋಣ? ಒಂದು ರಾಂಬಸ್ ಅಂತ. ರಾಂಬಸ್ ಅಂತ ಹೇಳಿದ್ರೆ ಗೊತ್ತಲ್ವಾ? ಅದ್ರದ್ದು ಕ್ಯಾರೆಕ್ಟರ್ ಗೊತ್ತಿರಬೇಕು. ಏನು? ಆಲ್ ಸೈಡ್ಸ್ are equal. ಎಲ್ಲಾ ಬದಿಗಳು ಏನಾಗಿರ್ತದೆ? ವಜ್ರಾಕೃತಿಯಲ್ಲಿ, ವಜ್ರದ ಆಕೃತಿಯಲ್ಲಿ ಇರ್ತದೆ. ಆದ್ರೆ ಎಲ್ಲಾ ಬದಿಗಳು ಏನಾಗಿರ್ತದೆ? ಸಮ ಆಗಿರ್ತದೆ. ನಾನು ಸ್ವಲ್ಪ ಆಚೆ ಈಚೆ ಆಗಿದೆ. ನಿಮ್ಗೆ ವಜ್ರಾಕೃತಿ ಬಿಡಿಸ್ಬೇಕಾ? ಸರಿಯಾಗಿ ಬಿಡಿಸ್ಕೊಳ್ಳಿ. ಓಕೆ, ವಜ್ರಾಕೃತಿಯಲ್ಲಿ ಎಲ್ಲಾ ಬದಿಗಳು ಸಮ ಇರ್ತದೆ, ಅದು ಗೊತ್ತಿರಬೇಕು. ಕೊಟ್ಟಿರುವಂತದ್ದು ABCD ಒಂದು ವಜ್ರಾಕೃತಿ. AC ಕರ್ಣವು ಕೋನ ಎ ಮತ್ತು ಕೋನ ಸಿ ಅನ್ನು ದ್ವಿಭಾಗಿಸ್ತದೆ ಮತ್ತು BD ಕರ್ಣವು ಕೋನ ಬಿ ಮತ್ತು ಕೋನ ಡಿ ಅನ್ನು ದ್ವಿಭಾಗಿಸ್ತದೆ ಎಂದು ತೋರಿಸಿ. ಈಗ ಇದನ್ನ A B C D ಅಲ್ಲ ಮಕ್ಕಳೇ, ಇದು AC diagonal, Karna ಅಂದ್ರೆ ಡಯಾಗ್ನಲ್. ನೆಕ್ಸ್ಟ್ ಈ ಡಯಾಗ್ನಲ್ ಈ ಆಂಗಲ್ ಅನ್ನ, ಆಂಗಲ್ ಎ ಮತ್ತೆ ಆಂಗಲ್ ಸಿ ಅನ್ನ ಬೈಸೆಕ್ಟ್ ಮಾಡ್ತದೆ. ಡಯಾಗ್ನಲ್ ಅಂದ್ರೆ ಕರ್ಣವು ಕೋನ ಎ ಮತ್ತು ಕೋನ ಸಿ ಅನ್ನ ಏನ್ ಮಾಡ್ತದಂತೆ? ಬೈಸೆಕ್ಟ್, ದ್ವಿಭಾಗಿಸ್ತದೆ. ನಾವೀಗ ಮೊದಲನೇ ಲೆಕ್ಕ ಮಾಡಿದೀವಿ, ಅದೇ ತರ ನಾವು ಇದನ್ನ 1 ಕೋನ 1 ಕೋನ 2 ಕೋನ 3 ಕೋನ 4 ಅಥವಾ ಇದನ್ನ 3 ಅದನ್ನ 4 ತಗೊಂಡ್ರೆ ಹೇಗ್ ಬೇಕಾದ್ರೂ ತಗೋಬಹುದು. ಒಂದ್ಸಲ ನೀವು ಕಲ್ತಾದ್ಮೇಲೆ ನೀವೇ ಸ್ವಂತ ಇದಕ್ಕೆ ಬೇರೆ ಏನಾದ್ರೂ ನಂಬರ್ ಹಾಕೊಂಡು ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿ. ಮಕ್ಕಳೇ ನೋಡಿ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ಒಂದ್ಸಲ ಮಾಡೋದ್ರಿಂದ ನಿಜವಾಗೂ ಬರಲ್ಲ. ಪಾಠ ಮಾಡೋದ್ಕಿಂತ ಮೊದಲು ಒಂದ್ಸಲ ನೋಡ್ಕೊಂಡು ಹೋಗ್ತೀವಿ. ಮನುಷ್ಯನಿಗೆ ಮರೆವು ಸಹಜ, ಅರ್ಥ ಆಯ್ತಲ್ವಾ? ಅದಕ್ಕೆ ನೀವು ಯಾವಾಗ್ಲೂ, ನೀವಿನ್ನು ಚಿಕ್ಕ ಮಕ್ಳು, ಪ್ರಾಕ್ಟೀಸ್ ಮಾಡದಿದ್ರೆ ಬರುತ್ತಾ? ಅದಕ್ಕೆ ಏನಾಯ್ತಲ್ವಾ? ಅದಕ್ಕೆ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಒಂದು ಲೆಕ್ಕ ಕೊಟ್ರೆ ಒಂದು 5 ಸಲ ಬೇರೆ ಬೇರೆ ABCD ಇದೆ, ಬೇರೆ ಹೆಸರು ಹಾಕೊಳ್ಳಿ, PQRS ಅಂತ ಹಾಕೊಳ್ಳಿ. ಇಲ್ಲಿ 1 2 3 4 ಅಂತ ಕೊಟ್ಟಿದ್ದೀನಿ, ನೀವು ಅದು ಬೇಡ, ಏನೋ ಬೇರೆ ನಂಬರ್ ಹಾಕೊಳ್ಳಿ, 5 6 7 8 ಏನ್ ಬೇಕಾದ್ರೂ ಹಾಕೊಳ್ಳಿ. ಅರ್ಥ ಆಯ್ತಲ್ವಾ? ನಿಮ್ಗೆ ಇಷ್ಟ ಬಂದ ನಂಬರ್ ಹಾಕೊಳ್ಳಿ, ಅಥವಾ ನಿಮ್ಮ ಹೆಸರುದು ಲೆಟರ್ ಆಲ್ಫಾಬೆಟ್ದು ನಂಬರ್ ಅಥವಾ ABCD ಕಲೀಲಿಕ್ಕೆ ಮಾತ್ರ. ಎಕ್ಸಾಮಲ್ಲಿ ಈ ರೀತಿ ಬರ್ಕೊಳ್ಳಿ, ಗೊತ್ತಾಯ್ತಲ್ಲ? ಅವ್ರಿಗೂ ಕನ್ಫ್ಯೂಸ್ ಮಾಡಬೇಡಿ. ಎಕ್ಸಾಮಲ್ಲಿ ಅವ್ರಿಗೆ ನೋಡಿದ ತಕ್ಷಣ ಕರೆಕ್ಟಾಗಿ ಸ್ಪಷ್ಟವಾಗಿ ಬರ್ದಿದ್ದಾನೆ, ಏನ್ ಬೇಕಿತ್ತು ಮ್ಯಾಟ್ರ್ ಪ್ರೂವ್ ಮಾಡ್ಲಿಕ್ಕೆ, ಮೆಥಡ್ ಯಾವುದೇ ಆಗಿರ್ಲಿ. ಇದಕ್ಕೆ ಒಂದನ್ನ ಸಾಧಿಸ್ಬೇಕು ಅಂತ ಹೇಳಿದ್ರೆ ತುಂಬಾ ಮೆಥಡ್ಸ್ ಇದೆ ಮಕ್ಳು, ಬಟ್ ಯಾವ್ದು ಬೇಕಾದ್ರೂ ತಗೊಂಡ್ ಮಾಡ್ಬೋದು. ಈಗ ಬೇಕಾದ್ರೆ ನೀವು ಇದೆರಡು ಟ್ರಯಾಂಗಲ್ನ ತಗೊಂಡು ಪಾಸ್ಟುಲೇಟ್ಸ್ ಅಲ್ಲಿಗೆ ಹೋಗ್ಬೋದು, ಸಾರಿ ಪಾಸ್ಟುಲೇಟ್ ಕಾನ್ಗ್ರುಯೆನ್ಸಿ ರೂಲ್ಗೆ ಹೋಗ್ಬೇಕಾದ್ರೂ ಮಾಡ್ಬೋದು. ಅರ್ಥ ಆಯ್ತಲ್ವಾ? ಇಲ್ಲಿ ಸ್ವಲ್ಪ ಈಸಿಯಾಗಿ ಮಾಡ್ಕೊಂಡು ಹೋಗೋಣ. ಯಾಕಂತ ಹೇಳಿದ್ರೆ ಈ ಪಾಠ ಟ್ರಯಾಂಗಲ್ ಪಾಠ ಬಂದಾಗನೂ ನಮ್ಗೆ ಮಕ್ಳ ಮುಖ ನೋಡೋತ್ತಿಗೆ, ಮಕ್ಕಳು ಪಾಠ ಮಾಡ್ತಾ ಇರುವಾಗ ಮಕ್ಳ ಮುಖ ರೀಡ್ ಮಾಡೋತ್ತಿಗೆ ನಮ್ಗೆ ಅನ್ಸುತ್ತೆ ಏನೋ ಮಗುಗೆ ಅರ್ಥ ಆಗಿಲ್ಲ ಅಂತ. ಯಾಕೆಂತ ಹೇಳಿದ್ರೆ ನಾನು ಬೇಸಿಕ್ ಫಸ್ಟ್ ಕ್ಲಾಸಲ್ಲಿ ಏನ್ ತ್ರಿಭುಜದ ಹೇಳ್ತಾ ಇರ್ತೀವೋ ಅದನ್ನ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ, ನಾವೆಲ್ಲ ನಿಯಮಗಳನ್ನ ಹೇಳಿರ್ತೀವಲ್ವ, ಅದನ್ನ ಕಲ್ತ್ಬಿಟ್ರೆ, ಬಾಹು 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 ನಿಯಮ ಅದನ್ನ ಸ್ವಲ್ಪ ಕಲ್ತ್ಬಿಟ್ರೆ, ಅದನ್ನ ಕಲ್ತ್ಕೊ ಬನ್ನಿ ಮಕ್ಳೇ ಅಂತ ಹೇಳ್ತೀವಿ, ನೀವು ಅದನ್ನ ಅಲ್ಲಿಗೆ ಬಿಡ್ತೀರ. ಕಲಿಯೋರು ಪಾಪ ಒಂದೆರಡು ಜನ ಇರ್ತಾರೆ, ಎಲ್ರನ್ನೂ ಹೇಳಲ್ಲ. ಕಲಿಯದವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೆ ಪಾಠ ಮಾಡುವಾಗ ಎಲ್ಲ ಮೊಕ್ಕ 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 ನೋಡ್ತೀರ.
ಈಗ ಪಾಠ ಹೋಗೋಣ. ಈಗ ದ್ವಿಭಾಗಿಸ್ತದೆ ಅಂದರೆ ಬೈಸೆಕ್ಟ್ ಮಾಡ್ತದೆ ಅಂತ ನಾವು ಈಗ ಪ್ರೂವ್ ಮಾಡಬೇಕು. ಈಗ ನಮ್ಗೆ ಈಸಿ, ನಮ್ಗೆ ಗೊತ್ತಿದೆ ABCD. ಈಗ ಈ ಒಂದು ತ್ರಿಭುಜ ಅಂತ ತಗೊಳ್ಬೇಕು. ನಮಗೆ ಒಂದು ಎಲ್ಲ ಗೊತ್ತಿರುವಂಥದ್ದು ಏನಂತಂದ್ರೆ ಎಲ್ಲ ಬಾಹುಗಳು ಸಮ ಅಂತ ಗೊತ್ತಿದೆ. ಕೆಳಗೆ ತ್ರಿಭುಜ ತಗೊಳ್ಳೋಣ. ತ್ರಿಭುಜ ABCL. Okay, Tribhuja ABCL ಏನು ಸಮ ಅಂತ ಗೊತ್ತಿದೆ ಮಕ್ಕಳೇ? ನಮ್ಗೆ ಗೊತ್ತಿದೆ ಎಲ್ಲ ಬಾಹು ಸಮ. ಆಗ ಇದು ಇದು ಸಮ ಅಂತ ಗೊತ್ತಲ್ವಾ? ABCಯಲ್ಲಿ AB ಸಮ BC. ಅರ್ಥ ಆಯ್ತಲ್ವಾ? ಈಗ AB ಸಮ BC ಅಂತ ಆಯ್ತು. ಇದು ನೋಡಿ, ನಾವು ಅಲ್ಲಿಗೆ ಹೋಗ್ತೀವಿ ತ್ರಿಭುಜದ್ದು ರೂಲು AB. ಆಗ ಇದೆರಡು ಸಮ ಆದರೆ ಇದಕ್ಕೆ ಅಭಿಮುಖ ಆಪೋಸಿಟ್ ಆಗಿರುವಂತಹ ಕೋನ ಯಾವುದು? Angle C. ಇದಕ್ಕೆ ಆಪೋಸಿಟ್ ಆಗಿರುವಂತಹ ಕೋನ ಯಾವುದು? ಎ. ಇಲ್ಲಿ ನಾನು ನಂಬರ್ ಕೊಟ್ಟಿದ್ದೀನಿ, ನಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ. ಎ ಅಂತ ಹೇಳಿದ್ರೆ ಇಲ್ಲಿ 1 2 2 ಸಹ ಇರೋದ್ರಿಂದ ನಾನು ಇದನ್ನು ನಂಬರ್ ಕೊಟ್ಟಿದ್ದೀನಿ. ಇದನ್ನು ಏನಂತ ಕೊಟ್ಟಿದ್ದೀನಿ? 2 ಅಂತ ಕೊಟ್ಟಿದ್ದೀನಿ. ABಗೆ ಇದಕ್ಕೆ ಆಪೋಸಿಟ್ ಆಗಿರುವಂತಹ ಆಂಗಲ್ ಯಾವುದು? ಇದು. ಅದನ್ನು ಏನಂತ ಕೊಟ್ಟಿದ್ದೀನಿ ನಾನು? 4 ಅಂತ ಬರಿತೀನಿ. ಆಂಗಲ್ 4 ಈಕ್ವಲ್ ಟು BCಗೆ ಆಪೋಸಿಟ್ ಆಗಿರೋದು ಯಾವ್ದು ಮಕ್ಕಳೇ? ಆಂಗಲ್ 2. ಏನು ಬರಿತೀರಾ ಇಲ್ಲಿ? ಇಲ್ಲಿ ಬರಿತೀರಾ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮ. ಸಮಬಾಹುವಿಗೆ ಅಭಿಮುಖವಾಗಿರುವ ಕೋನ ಸಮ. ಕೋನ ಸಮ. ಇಂಗ್ಲಿಷ್ ಮೀಡಿಯಂ ಅವರು the angle opposite to equal side. Angle, ಈ ಎರಡು angle opposite to equal sides are equal ಅಂತ ಬರಿತೀರಾ ಇಲ್ಲಿ. ಬರ್ತಾ ಇದಾ? Angle opposite to equal sides are equal. ಈಗ 4 ಮತ್ತು 2 ಸಮ ಅಂತ ಆಯ್ತು. ಅರ್ಥ ಆಯ್ತಲ್ವಾ? ಈಗ ನಾನು ಇನ್ನೊಂದು ತ್ರಿಭುಜ ತಗೊಳ್ತೀನಿ, ಮೇಲೆದು ತ್ರಿಭುಜ. ಈ ತ್ರಿಭುಜವನ್ನು ADB, Tribhuja ADC. Tribhuja ADC ಅಲ್ಲಿ ನಮಗೆ ಗೊತ್ತಿದೆ AD, ಯಾಕೆಂದ್ರೆ ಎಲ್ಲ ಬಾಹು ಸಮ ತಾನೆ, ಎಲ್ಲ ಸೈಡ್ಸ್ ಈಕ್ವಲ್ ಅಲ್ವಾ? AD equal to DC. ಯಾಕಂತ ರಾಂಬಸ್ ಅಂತ ಹೇಳಿದ್ರೆ ವಜ್ರಾಕೃತಿ ಆಗಿರೋದ್ರಿಂದ ಎಲ್ಲ ಬದಿ ಈಕ್ವಲ್ ಅಂತ ನಾವು ಫಸ್ಟೇ ಮಾರ್ಕ್ ಮಾಡಿದ್ದೀನಿ. ಅದಕ್ಕೆ ನಾನು AD equal to DC ಅಂತ ಬರಿತೀನಿ. ಇಲ್ಲೂ ಅಷ್ಟೇ, ಇಲ್ಲಿ ಹೇಗೆ ತಗೊಂಡ್ರಿ ಹಾಗೆ ಈ ಸೈಡಿಗೆ ಆಪೋಸಿಟ್ ಆಗಿ ಯಾವುದಿದೆ? ADಗೆ ಆಪೋಸಿಟ್ ಆಗಿ ಆಂಗಲ್ 3 ಕೋನ 1, ಕೋನ 3 ಈಕ್ವಲ್ ಟು ಕೋನ 1 ಆಯ್ತು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಕೋನ 3 ಈಕ್ವಲ್ ಟು ಕೋನ 1 ಆಯ್ತು. ಸಮಾನಾಂತರ ರೇಖೆ ಅಂತ ತಗೊಂಡು ಈ ACಯನ್ನು ಈ ರೀತಿ ಬೇಡ, ಈ ಚಿತ್ರ ಹೇಗುಂಟು ಹಾಗೆ ಬರ್ಕೊಳ್ತೀನಿ ನಾನು. ಅರ್ಥ ಆಯ್ತಾ? ಹೀಗೆ ಬರ್ತೀನಿ. ಇದು ಇದು ಇದಕ್ಕೆ ಹೆಸರು AD, ಇದು BC. ಛೇದಕ A ಇಂದ ಹೊರಟಿದೆ, A ಇಂದ ಹೊರಟು C ಮೂಲಕ ಹೋಗಿದೆ ಅಲ್ವಾ? ಇದು C. ಹಿಂಗೆ ಅಂತ ತಗೊಂಡ್ರೆ ನೋಡಿದ ತಕ್ಷಣ ನಮ್ಗೆ ಗೊತ್ತಾಯ್ತು ಝೆಡ್. ಹೆಂಗ್ ಬರೆದ್ರು ಝೆಡ್ ನಮ್ಗೆ ಗೊತ್ತಾಗಬೇಕು, ಹೆಂಗ್ ನಿಲ್ಸಿದ್ರು ನಮ್ಗೆ ಝೆಡ್ ಗೊತ್ತಾಗಬೇಕು. ಹಿಂಗಿದೆ ಅಂತ ಅಷ್ಟೇ. ಇದನ್ನು ಹಿಂಗೆ ತಿರುಗಿಸಿದ್ರೆ ಹಿಂಗೆ ಬರುತ್ತೆ ತಾನೆ ಝೆಡ್, ಅರ್ಥ ಆಯ್ತಲ್ವಾ? ಹೆಂಗ್ ತಿರುಗಿಸಿದ್ರೆ ನಮ್ಗೆ ಝೆಡ್ ಗೊತ್ತಾಗಬೇಕು. ಝೆಡ್ ಬಂತು ಅಂತ ಹೇಳಿದ ತಕ್ಷಣ ಆಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ ಅಥವಾ ಪರ್ಯಾಯ ಕೋನ ಇಂಗ್ಲೀಷ್ನಲ್ಲಿ ಹೇಳ್ತೀರ. ಇದೆಷ್ಟು ಕೋನ? 1. ಇದೆಷ್ಟು ಕೋನ? 4. ಸೊ ನೀವು ಬರಿತೀರಾ ಏನಂತ? ಕೋನ 1 ಈಕ್ವಲ್ ಟು ಕೋನ 4. ಅದೇ ಥರ ಇದನ್ನು ಉಲ್ಟಾ ತಗೊಂಡಾಗ ಕೋನ 2 ಈಕ್ವಲ್ ಟು ಕೋನ 3 ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೋಡಿ, ಇನ್ನೊಂದು ಸ್ವಲ್ಪ ಹೇಳ್ತೀನಿ. ಕೋನ ಒಂದಾಯ್ತಲ್ವಾ? ಈ ಕಡೆ ಸೈಡ್ ನೋಡಿ ಅಲ್ವಾ, ಇಲ್ಲಿ ಝೆಡ್ ಇದೆಯಲ್ವಾ, ಹೀಗೆ ನೋಡಿ. ಆಗ ಇದನ್ನು ನಾನೇನಂತ ತಗೊಂಡಿದ್ದೀನಿ? 3 ಅಂತ ತಗೊಂಡಿದ್ದೀನಿ. ಇದನ್ನ ಏನು ತಗೊಂಡಿದ್ದೀನಿ? 2. ಆಗ ಕೋನ 2 ಈಕ್ವಲ್ ಟು ಕೋನ 3. ಏನಂತ ಬರೀತೀರ ರೀಸನು? ಪರ್ಯಾಯ ಕೋನ. ಅದಕ್ಕಿಂತ ಮೊದಲು ಯಾವುದು? AD ಸಮಾನಾಂತರ BC, AD parallel to BC. ಅಲ್ಲಿ ಯಾವುದನ್ನ ಛೇದಕ ಅಂತ ತಗೋತೀವಿ? AC ಏನಾಗಿದೆ? ಛೇದಕ ರೇಖೆ, ಟ್ರಾನ್ಸ್ವರ್ಸಲ್. ಆದ್ದರಿಂದ ಇದೆಂಥದಿದು? ಪರ್ಯಾಯ ಕೋನ, ಆಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ ಅಂತ ಬರೀ. ನಮಗೇನಾಯ್ತು? ಇದೆರಡು ಈಕ್ವಲ್ ಆಯಿತು, ಇದೆರಡು ಈಕ್ವಲ್ ಆಯಿತು. ಅಲ್ಲಿ ಕೇಳಿರೋದೇನು? ಅದನ್ನ ಬೈಸೆಕ್ಟ್ ಮಾಡ್ತದೆ ಅಂತ. ಈಕ್ವಲ್ ಅಂತ ಹೇಳಿದ ತಕ್ಷಣ ACಯು ಇದನ್ನ ಕರ್ಣವು ಕೋನ ಎ ಅನ್ನು ಮತ್ತು ಕೋನ ಸಿ ಅನ್ನು ಏನ್ ಮಾಡ್ತದೆ? ದ್ವಿಭಾಗಿಸ್ತದೆ. ಕರ್ಣ ACಯು ಕೋನ ಎ ಮತ್ತು ಕೋನ ಸಿ ಅನ್ನು ದ್ವಿಭಾಗಿಸ್ತದೆ. Diagonal AC bisects angle A and angle C ಅಂತ ಬರಿತೀರಿ. ಓಕೆ, ನೆಕ್ಸ್ಟ್ ನಾವು ಇನ್ನೊಂದು ಪ್ರೂವ್ ಮಾಡಬೇಕು. ಈಗ BD ಡಯಾಗ್ನಲ್ನ ಹೇಳ್ಕೊಂಡು diagonal BD bisect angle B angle D ಅಲ್ವಾ? ಈ BDನ ಹಿಂಗೆ ಹೇಳ್ಕೊಂಡು ಏನ್ ಮಾಡ್ತದೆ? ಈ BD Karna ಕೋನ ಬಿ ಮತ್ತು ಕೋನ ಡಿ ಅನ್ನು ಏನ್ ಮಾಡ್ತದೆ? ಅರ್ಧಿಸ್ತದೆ ಅಂತ ಸಾಧಿಸ್ಬೇಕು. ಸೇಮ್ ಇದನ್ನ ಏನ್ ಮಾಡಿದ್ರಿ ಮಕ್ಕಳೇ, ಅದನ್ನ ನೀವೇ ಮಾಡಬೇಕು. ಈಗ ಪಾಸ್ ಮಾಡಿ ವಿಡಿಯೋ ನೀವು ಮಾಡಿ, ನಾನು ನೆಕ್ಸ್ಟ್ ಮಾಡೋಷ್ಟ್ರೊಳಗೆ ನಾನು ಮತ್ತೆ ನೀವು ಮಾಡಿದ್ ಸರಿ ಉಂಟಾ ಅಂತ ನೋಡಿ. ಓಕೆ, ನೋಡ್ಕೊಬಿಡಿ. ಕೋನ 1 ಈಕ್ವಲ್ ಟು ಕೋನ 4 ಅಂತ ಬರ್ತೀನಿ. ಕೋನ 2 ಈಕ್ವಲ್ ಟು ಕೋನ 3. ಯಾಕೆ ಅಂತ ಹೇಳಿದ್ರೆ AD parallel, AD ಸಮಾನಾಂತರ ನೋಡಿ ಹೇಳಿದೀನಿ, AD ಸಮಾನಾಂತರ BC, AD ಛೇದಕ, ಛೇದಕ ಅಂತ ಹೇಳಿದ್ರೆ ಟ್ರಾನ್ಸ್ವರ್ಸಲ್, ಆದ್ದರಿಂದ ಇಂಟೀರಿಯರ್ ಆಂಗಲ್ ಅಂತ ಬರೀತೀರ, ಕನ್ನಡದಲ್ಲಿ ಪರ್ಯಾಯ ಕೋನ ಅಂತ ಬರೀತೀರ. ಈಗ ಸೇಮ್ ಅದೇ ತರ ನೆಕ್ಸ್ಟ್ ಎರಡು ಟ್ರಯಾಂಗಲ್ ಅನ್ನು ತಗೊಳ್ಳೋಣ. ABD, Tribhuja ABDಯಲ್ಲಿ ನಿಮಗೆ ಗೊತ್ತಿದೆ ಏನಂತ ಗೊತ್ತಿದೆ? AB equal to AD ಅಂತ ಗೊತ್ತಿದೆ. ಇದನ್ನು ನಾವು 1, ಇದು 2, ಇದು 3, ಇದು 4 ಅಂತ ತಗೊಂಡ್ರೆ ಇದಕ್ಕೆ ಎ ಬಿ, ಎ ಬಿ ಅಂದರೆ ಈ ಲೈನು, ಈ ಲೈನಿಗೆ ಆಪೋಸಿಟ್ ಆಗಿರೋದು, ಅಭಿಮುಖವಾಗಿರೋದು ಯಾವುದು? ಕೋನ 4 ಈಕ್ವಲ್ ಟು AD ಅಂದರೆ ಇದು, ಈ ಲೈನು ಆಪೋಸಿಟ್ ಆಗಿರುವಂತಹ ಕೋನ ಯಾವುದು? 1, ಕೋನ 1. ಅರ್ಥ ಆಯ್ತಲ್ಲ? ಇಲ್ಲಿ ಏನು ಬರಿತೀರಾ? ಸಮಬಾಹುಗಳಿಗೆ ಅಭಿಮುಖ ಕೋನಗಳು ಸಮ. ಸಮಬಾಹುಗಳಿಗೆ ಅಭಿಮುಖ ಕೋನಗಳು ಸಮ. ನೀವು ಫುಲ್ ಬರ್ಕೊಳ್ಬೇಕು ಮಕ್ಕಳೇ, ಅರ್ಥ ಆಯ್ತಲ್ವಾ? ಇಲ್ಲ ಪರ್ಫೆಕ್ಟ್ ಆಗಿ ಕಲ್ತು ಬಿಡಿ. ಇದನ್ನು ನೋಡಿದ ತಕ್ಷಣ <coughs> ರಿಪೀಟ್ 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 ಅಲ್ಲೇ ಕಲ್ತು ಬಿಡಬೇಕು. ಏನು ಗೊತ್ತಿಲ್ಲ ಅಂತ ಹೋ ಇಷ್ಟೇ, ಸಮಬಾಹುಗಳಿಗೆ ಅಭಿಮುಖವಾದ ಕೋನಗಳು ಸಮ. The angle which is opposite to equal sides are equal ಅಂತ ಬರ್ದಿರ್ತೀರಿ. ನೆಕ್ಸ್ಟ್ ಇನ್ನೊಂದು ತ್ರಿಭುಜ ತಗೋಬೇಕು. ಅಲ್ಲಿ ಹೇಗೆ ಮಾಡಿದ್ರೆ ಹಾಗೇನೆ ತ್ರಿಭುಜ BDC ಅಂತ ತಗೊಳ್ಳಿ. BDC, ಇಲ್ಲೂ ಸಸ್ತೆ BC equal to DC. ಈಗ BCಗೆ ಆಪೋಸಿಟ್ ಆಗಿರೋ ಕೋನ ಯಾವುದು? ಕೋನ 3. DCಗೆ ಆಪೋಸಿಟ್ ಆಗಿರುವಂತಹ ಅಭಿಮುಖವಾಗಿರುವಂತಹ ಕೋನ ಯಾವುದು? ಕೋನ 2. ಈಗ ನಿಮಗೆ ಗೊತ್ತಾಯ್ತು ನಾವಿಲ್ಲಿ ತಗೋಬೇಕಾಗಿರೋದು ಏನು ತಗೋಬೇಕು ಅಂತ ಗೊತ್ತಾಯ್ತಲ್ವಾ? ಹಾಂ ಸರಿ. ಈ ರೇಖೆ AB ಮತ್ತು ಈ ಕಡೆ ಇರುವಂಥ DC, ಇದನ್ನು ಏನಂತ ತಗೋತೀರಾ? ಛೇದಕ ರೇಖೆ, ಟ್ರಾನ್ಸ್ವರ್ಸಲ್. ಆಗ ಕೋನ 1 ಇದು ಈಕ್ವಲ್ ಟು ಕೋನ 3 ಆಗುತ್ತೆ ಅಲ್ವಾ? ಆಗ ನೀವು ಬರಿತೀರಿ ಇಲ್ಲಿ ಕೋನ 1 ಈಕ್ವಲ್ ಟು ಕೋನ 3. ಎಕ್ಸ್ಟೆಂಡ್ ಮಾಡಿದ್ರೆ, ಇದನ್ನು ಎಕ್ಸ್ಟೆಂಡ್ ಮಾಡಿದ್ರೆ ಈ ಕೋನ ಝೆಡ್ ಆಕಾರಕ್ಕೆ ಬರ್ತದೆ ನೋಡಿ, ಉಲ್ಟಾ. ಓಕೆ, ಅದು ಯಾವ್ದು ಬರ್ತದೆ? ಕೋನ 2 ಈಕ್ವಲ್ ಟು ಕೋನ 4 ಅಂತ ಬರೀತೀವಿ. ಇಲ್ಲೇನು ಬರಿಬೇಕು? ಕೋನ 2 ಈಕ್ವಲ್ ಟು ಕೋನ 4 ಅಂತ ಬರಿತೀರಾ. ಇಲ್ಲೇನು ಬರಿತೀರಾ ಇದನ್ನ? ಇಲ್ಲಿ ಯಾವ ರೇಖೆ? ಇಲ್ಲಿ AB ಮತ್ತು CD. ಇಲ್ಲಿ ಬರಿತೀರಾ, ರೀಸನ್ ಇಲ್ಲಿ ಬರೀರಿ. AB ಸಮಾನಾಂತರ CD ಅಲ್ವಾ? AB ಸಮಾನಾಂತರ CD. ಇದರಲ್ಲಿ ಯಾವುದು ಛೇದಕ? BD ಛೇದಕ. ಆದ್ದರಿಂದ ಕೋನ 1, ಈಗ ನಾವು ಕೋನ 1 ಈಕ್ವಲ್ ಟು ಕೋನ 3. ಎಂತಹ ಕೋನಗಳದು? ಪರ್ಯಾಯ ಕೋನಗಳು. ಅರ್ಥ ಆಯ್ತಾ? ಪರ್ಯಾಯ ಕೋನ. ಇದನ್ನು ಪರ್ಯಾಯ ಕೋನವನ್ನು ಈ ರೀತಿನೂ ತಗೋಬೋದು ಮಕ್ಕಳೇ. ಒಂದು ಲೈನ್ ಇರ್ತದೆ, ಈಚೆ ಸೈಡ್ದು ಕೋನ, ಈಚೆ ಸೈಡ್ದು ಕೋನ, ಇದೆರಡನ್ನ ಪರ್ಯಾಯ ಕೋನ ಅಂತ ಹೇಳ್ತಾರೆ ನೋಡಿ. ಹೀಗಿರುತ್ತಲ್ವಾ, ಒಂದು ಲೈನ್ ಹೀಗೆ ಬಂದ, ಇದನ್ನು ಛೇದಕ ರೇಖೆ ಅಂತ. ಇದನ್ನು ಝೆಡ್ ಆಕಾರದಲ್ಲೇ ಬರುತ್ತೆ, ಅಥವಾ ಹೀಗೆ ಬೇಕಾದ್ರೂ ನೀವು ರೆಕಗ್ನೈಸ್ ಮಾಡ್ಬೋದು. ಒಂದು ಲೈನಲ್ಲಿ ಈಚೆ ಬದಿ ಈಚೆ ಬದಿ ಇರುವಂಥ ಈ ಎರಡು ಕೋನಗಳು ಪರ್ಯಾಯ ಕೋನಗಳು. ಅದೇ ಥರ ಈ ಕಡೆ ಸೈಡ್, ಈ ಕಡೆ ಸೈಡ್ ಇದೆಯಲ್ವಾ, ಈ ರೀತಿ ಬರುವಂಥ ಕೋನಗಳನ್ನು ಏನಂತ ಹೇಳ್ತೀವಿ? ಪರ್ಯಾಯ ಕೋನಗಳು ಅಂತ ಹೇಳ್ತೀವಿ. ಆದ್ದರಿಂದ
ಮೊದಲೇ ಹೇಳಿದಂತೆ ಈಗ 1, 2, 3, 4 ಎಲ್ಲ ಕೋನಗಳೇನಾಗ್ತದೆ? ಸಮ ಆಗ್ತದೆ. ಸಮ ಆಗ್ತದೆ ಅಂತ ಹೇಳಿದಾಗ 60 ಡಿಗ್ರಿ ಇದು 30 30 ಡಿಗ್ರಿ ಇದೆ ಅಂತ ನಾನು ಹೇಳಿದ್ದೀನಲ್ವ ಎಕ್ಸಾಂಪಲ್ ಹಾಕಿ ತೊಗೊಂಡ್ರೆ. ಆದ್ದರಿಂದ ಈಗ ಏನು ಬರಿಬೇಕಂತೇಳಿದ್ರೆ ಕರ್ಣ BD ಏನು ಮಾಡ್ತದೆ? ಕೋನ ಬಿಯನ್ನು ಮತ್ತು ಕೋನ ಡಿಯನ್ನು ದ್ವಿಭಾಗಿಸ್ತದೆ ಅಂತ ಬರಿಬೇಕಾಗ್ತದೆ. ಅದೇ ಥರ English medium, diagonal BD bisect angle B and angle D. ಯಾಕೆ ಅಂತ ನಿಮಗೆ ಗೊತ್ತಿದೆ, ಎಲ್ಲ ಆ್ಯಂಗಲ್ಸು ಈಕ್ವಲ್ ಆಗ್ತದೆ ಅಲ್ವಾ? ನಾವು ಒಂದು ಎಕ್ಸಾಂಪಲ್ ತೊಗೊಂಡು ಪ್ರೀವಿಯಸ್ಲಿ.